ನೇತ್ರಮ್ಮ, ನೇತ್ರಮ್ಮ, ಹುಡುಗರು ಮನಿ ಕಂಡ್ವೆ? ಓ ನಮ್ಮ ಮನಿ ಕಂಡವ್ರೆ. ಏನ್ ಮಾಡ್ತಿದ್ದಮ್ಮ? ಯಾಕೆ ಸುಮ್ಮನೆ ಕುಕ್ಕೊಂಡಿದ್ಯಾ? ಊಟ ಮಾಡ್ದೆ ಅಲ್ಲಿ? ಹ್ಞೂ ಉಣ್ಣಮ್ಮ, ಈಗಿನ ಉಂಡು ಕುಕ್ಕಂಡೆ ಸುಮ್ಮನೆ. ಹಾ, ಆ ಮಲ್ಲಿನೂ ಗುಲಾಬಿನೂ ಏನೋ ಹೊಲ್ತಕ್ ಹೋದ್ರು, ಸೌದೆ ಗಿವದೆ ತಕೊಂಡು. ಅದೇನೋ ಹೊಲ್ತಕ್ ಹೋಗಿ ಏನೋ ಕಾಯೋ ಗೀಯೋ ಒಂದಿಷ್ಟು ತರಬೇಕು, ಮನೆ ಕಾಯಿಲ್ಲ ಅಂತ ಹೇಳ್ತಿದ್ಲು ಮಲ್ಲಿ. ಹೋದ್ಲು ಗುಲಾಬಿನ ಕರ್ಕೊಂಡು. ಅದಕ್ಕೆ ಇನ್ನೇನ್ ಮಾಡೋದಂತ ನಾನು ಸುಮ್ಮನೆ ಕುಕ್ಕೊಂಡಿದ್ದೆ. ಹಾಲು ಆಗ್ತಾವ ಇಬ್ರಿಗೂನು? ಹಾಲು ಅಷ್ಟೊಂದು ಆಗಲ್ಲ ಕಣಮ್ಮ, ಗಂಡು ಹುಡುಗಗೆ ಮಾತ್ರ ಕುಡಿಸ್ತೀನಿ. ಹೆಣ್ಪಿಳಿಗೆ ಅದೇ ಮಲ್ಲಿ ಕಾಸು ಕೊಡ್ತಾಳೆ ಹಾಲ, ಹಸಿನಾಲ ಅವನ್ನೇ ಕುಡಿಸ್ತೀನಿ. ಅಷ್ಟೇನೆ, ಇನ್ನೇನ್ ಮಾಡೋಕ್ಕಾಗುತ್ತೆ ಅಲ್ವಿ? ಹ್ಞೂ, ಅದು ಸರಿನೇ ತಗ. ಬಾ ಕುಕ್ಕ ಬಾ, ಮನಿಕೊಂಡವ್ರತ್ಲಾಗೆ ಒಂದ್ ಸಣ್ಣ ಹೊತ್ತು ಕುಕ್ಕೊಂಡು ಮಾತಾಡೋಣ. ಅಮ್ಮ, ಅಮ್ಮ, ಅಪ್ಪ ಎಲ್ಗೋತಮ್ಮ? ನಿಮ್ಮ ಅಪ್ಪ ಎಲ್ಗೋತ ಕಣೆ, ಎಲ್ಲ ಹೊಲ್ದಕ್ ಪಲ್ದಕ್ ಹೋಗಿರ್ಬೇಕೇನೋ, ಅಥವಾ ಎಲ್ಲನ ಬಡ್ಡಿ ಪಡ್ಡಿ ವಸೂಲಿ ಮಾಡಕ್ ಹೋಗೈತೋ ಏನೋ, ಗೊತ್ತಿಲ್ಲಮ್ಮ ನನಗೆ. ಯಾಕಮ್ಮ? ಅಯ್ಯೋ ಯಾಕೂ ಇಲ್ಲ, ಅದೇ ಜಮೀನು ಆಸ್ತಿ ಎಲ್ಲರ ನಿನ್ನ ಹೆಸ್ರಿಗೆ ಮಾಡಿಸ್ಕೋಬೇಕು ಅಪ್ಪನ ಕೇಳಿ ಅಂತ ಮಾತಾಡ್ಕೊಂಡಿದ್ವಲ್ಲ ಸೂಜಿ ಮದ್ವೆ ಆದಾಗ, ಅದಕ್ಕೆ ಈಗ ಕೇಳಕ್ಕಿಲ್ವಾ? ಹಾ, ಏನಾದ್ರೂ ಉಪಾಯ ಮಾಡಿ ಎಲ್ಲ ಆಸ್ತಿನೂ ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಡ್ಬಿಡಮ್ಮ. ಅವಾಗ ಆ ದೇವಮ್ಮರು ಆಸ್ತಿ ಸಂಟಿಗೆ ಬರಕ್ಕೆ ಆಗಲ್ಲ ಅವಾಗ. ಅಪ್ಪನ ಹೆಸರಿನಾಗಿದ್ರೆ ಅವರು ಬಿಡಲ್ಲ ಅನ್ಸುತ್ತೆ. ಏನಾನ ಉಪಾಯ ಮಾಡಿ ಬೆಣ್ಣೆ ಸವರಿ ಅಪ್ಪಂಗೆ ತಲೆ ಸವರ್ಬಿಟ್ಟು ಅವರು ಆಸ್ತಿಲಿ ಭಾಗ ತಾಂಡ್ರು ತಾಂತಾರೆ, ಹೇಳಕ್ಕಾಗಲ್ಲ. ಇವಪ್ಪಯ್ಯ ಬೇರೆ ಯಾವಾಗ್ಲೂ ಅಲ್ಲಿಗೆ ಹೋಗ್ತಿರುತ್ತೆ. ಅಯ್ಯೋ ನಿಮ್ಮ ಅಪ್ಪಯ್ಯ ಏನಂತಾನೋ ಏನೋ ಅಂತಾನ ಬೈವದಂಗಾಗುತ್ತಮ್ಮ. ನನ್ನ ಹೆಸ್ರಿಗೆ ಮಾಡಿಸು ಎಲ್ಲ ಇಡೀ ಆಸ್ತಿನ ಅಂತ ಕೇಳಿದ್ರೆ ಹೆಂಗ್ ಸರಿಯಾಗುತ್ತೆ ಹೇಳು? ಹಾ, ಅಯ್ಯೋ ಅಲ್ಲ, ಯಾಕೆ ಏನು ಎತ್ತ ಅಂತ ಕೇಳಿದ್ರೆ ಏನ್ ಹೇಳೋದು? ಹಾ, ಏನು ಇಲ್ಲ, ಇನ್ನೇನು ಅವರು ಯಾವ ಆಸ್ತಿನೂ ಬೇಡ ಏನು ಬೇಡ ಅಂತನ ಮೊದ್ಲೇ ಹೇಳವ್ರಲ್ಲ ಈ ಊರಿಗೆ ಬಂದಾಗ, ನಮ್ಗೆ ಈ ಊರಾಗೆ ಇರಕ್ಕೆ ಅವಕಾಶ ಮಾಡ್ಕೊಡ್ರಿ ಅಂತ ಹೇಳವ್ರಲ್ಲ ಆ ದೇವಮ್ಮನು ದೇವಮ್ಮನ ಮಕ್ಳುನು. ಮತ್ತೆ ಇನ್ಯಾಕೆ ನನ್ನ ಹೆಸರಿಗೆ ಇಲ್ಲ ನಮ್ಮ ಮಕ್ಳ ಹೆಸರಿಗೆ ಮಾಡಿಸು ಅಂತನ ಹೇಳ್ಬಿಡು. ನಿನ್ನ ಹೆಸ್ರಿಗೆ ಮಾಡಿಸ್ಕೆ, ಆಮೇಲೆ ಎಲ್ಲನ ನನ್ನ ಹೆಸರಿನಾಗು ಅಣ್ಣನ ಹೆಸರಿಗೂ ಮಾಡಿಸ್ಬಿಡಿವಂತೆ. ಅಯ್ಯೋ ಮತ್ತೆ ಪೊದ್ದುಗೆ? ಅಯ್ಯೋ ಅವಳೇನ್ ಮದ್ವೆನಾ ಮುಂಜಿನ ಹೇಳು? ಅದಕ್ಕೆ ಗೊತ್ತಾಗಲ್ಲ ಏನಿಲ್ಲ. ಅದ್ರ ಹೆಸರಿಗೆ ಆಸ್ತಿ ಮಾಡ್ಸಿದ್ರೆ ಏನೂ ಇಲ್ಲ, ಯಾರನ್ನ ಕರ್ಕೊಂಡೋಗಿ ಸೈನ್ ಹಾಕ್ಸ್ಕೊಂಡು ಎಲ್ಲ ಆಸ್ತಿನ ಲಪ್ಟಾಯಿಸ್ಬಿಡ್ತಾರೆ ಅಷ್ಟೇನೆ. ಆ ದೇವಮ್ಮನ ಮನೆಯವ್ರು ಮೊದ್ಲೇ ನಮ್ಮ ಪೆದ್ದಿಗೆ ಗೊತ್ತಾಗಲ್ಲ ಯಾತೂ ಇಲ್ಲ, ಯಾತನ ತಿಂಬಕ್ ಕೊಟ್ರು ಸಾಕು. ಅವ್ರು ಏನ್ ಹೇಳಿದ್ರು ಕೇಳುತ್ತದು. ನೀನು ಅವಳಿಗೆ ಯಾಕೆ ಆಸ್ತಿ ಪಾಸ್ತಿ ಎಲ್ಲನ ಹೇಳು? ಇರೋ ತಕನ ಅಣ್ಣನೇ ನೋಡ್ಕೊಂತಾನೆ ಬಿಡು. ಮತ್ತೆ ಈ ನಿಮ್ಮ ಅಪ್ಪನ ಆಸ್ತಿ ಎಲ್ಲನ ಎರಡೇ ಭಾಗ ಮಾಡಾನೆ, ನಿನ್ಗೊಂದ್ ಭಾಗ ರಾಜನ್ಗೊಂದ್ ಭಾಗನ? ಹ್ಞೂ, ಅರ್ಧ ಅರ್ಧ ಭಾಗ, ನನ್ಗರ್ಧ ಅವನಿಗರ್ಧ. ಯಾಕಮ್ಮ? ಅಯ್ಯೋ ಇದಕ್ಕೆ ನಿಮ್ಮ ಅಪ್ಪಯ್ಯ ಒಪ್ಬೇಕಲ್ಲ. ನಿಮ್ಮ ಅಪ್ಪಯ್ಯಗೆ ಪೊದ್ದು ಮೇಲೆ ಪ್ರೀತಿ ಜಾಸ್ತಿ. ಅವಳಿಗೂ ಒಂದ್ ಭಾಗ ಕೊಡ್ಬೇಕು ಅಂತಂದ್ರೆ ನೀನ್ ಹೇಳ್ದಂಗೆ ಅವಳಿಗೆ ಗೊತ್ತಾಗಲ್ಲ ಪೆದ್ದಿ ಅಂತ ಹೇಳ್ಬೋದು, ಆದ್ರೆ ಅವಳು ನಿಮ್ಮಂಗೆನೆ ಈ ಮನೆ ಮಗಳಲ್ವೇನೆ ಅಮ್ಮಣ್ಣಿ?
ಅಯ್ಯೋ ಅಮ್ಮ, ಅವಳು ಈ ಮನೆ ಮಗಳೇನೆ, ನನ್ನ ತಂಗಿನೇ. ನಾನೇನೇನು ಅವಳಿಗೇನು ಮೋಸ ಮಾಡ್ಬೇಕು ಅಂತ ಏನಿಲ್ಲ. ಅವಳು ಚೆನ್ನಾಗಿರ್ಲಿ. ಹಾ, ಅವಳು ನಿನ್ನ ಮಗಳೇ ತಾನೆ, ನಿನ್ನ ಹೊಟ್ಟೆ ಹುಟ್ಟಿರಳೇನೆ. ಏನೋ ತಿಳುವಳಿಕೆ ಕಡಿಮೆ ಒಂದಿಷ್ಟು, ಆದ್ರೆ ಸಾಯತಕನ ನೋಡ್ಕಮ್ಮನ ಬಿಡು, ನಾನು ನೋಡ್ಕೊಂತೀನಿ, ನೀನ್ ಇರ್ತೀಯ, ಅಪ್ಪ ಇರುತ್ತೆ, ಇನ್ನೇನು ಅಣ್ಣ ಇರ್ತಾನೆ, ನೋಡ್ಕೊಂತಾರೆ. ಅವಳಿಗಿನ್ ಯಾಕೆ ಆಸ್ತಿ ಎಲ್ಲನ ಭಾಗ ಗೀಗ ಎಲ್ಲನ ಹೇಳು? ಹಾ, ಅದು ಸರಿನೇ ತಗ. ಆ ಪೆದ್ದಿಗೆ ಭಾಗ ಕೊಟ್ಟಿರ್ತಾನೆ, ಇನ್ನೇನಾಗ್ಬೇಕಾಗೈತಿ ಹೇಳು ಅವಳಿಗಿನ್ ಯಾರು ಹೇಳು? ಇನ್ನೇನು ಅವಳಿಗೇನು ಮದುವೆ ಮಾಡಲ್ಲ, ಸಾಯತಕನ ಇಲ್ಲೇ ಇರ್ತಾಳೆ ನಮ್ಮ ಜೊತೆಗೇನೆ. ಹ್ಞೂ, ಅದೇ ಮತ್ತೀಗ ಸಾಯತಕನ ಚೆನ್ನಾಗಿ ನೋಡ್ಕೊಂಡ್ರಾಯ್ತು. ನಾನು ನೋಡ್ಕೊಂತೀನಿ, ಬೇಕು ಅಂದ್ರೆ ಕರ್ಕೊಂಡೋಗಿ ಇಕ್ಕಂತೀನಿ. ಅಣ್ಣನೂ ನೋಡ್ಕೊಂಬ್ಲಿ, ನೀವಿರಿ ತಕ ನೀವು ನೋಡ್ಕೊಳ್ರಿ. ಹ್ಞೂ ಸರಿ ಅಮ್ಮ, ಹಂಗೆ ಮಾಡೋಣ ಹೇಳು, ನೋಡ ನಿಮ್ಮ ಅಪ್ಪ ಬರ್ಲಿ.
ಏನೇ ಕಳಿಯೋದು, ಬಂದಿದ್ದೀನಿ ನಾನು. ಏನು ಮಾತಾಡಬೇಕು? ಏನೋ ಮಾತಾಡ್ತಾ ಇದ್ರೆ ಇಬ್ರು.
ಅಯ್ಯೋ, ಬಂದ್ರ ನೀವು? ಎಲ್ಗೋಗಿದ್ರಿ ಇಷ್ಟೊತ್ತಿನ ತಕನ?
ಎಲ್ಲೂ ಇಲ್ಲ, ಇಲ್ಲೇ ಒಂದು ಸ್ವಲ್ಪ ಕಾಯಿ ದುಡ್ಡು ಇಸ್ಕೊಬರಕ್ಕೆ ಹೋಗಿದ್ದೆ. ಹೇಳು, ಏನು ಸಮಾಚಾರ? ಏನು ಅಪ್ಪ ಬರಲಿ, ಏನೋ ಮಾತಾಡೋಣ ಅಂತ ಹೇಳ್ತಿದ್ದೆ, ಏನದು?
ಅದು ಏನಂದ್ರೆ ನೇತ್ರಮ್ಮ, ಹೇಳಮ್ಮ ನೀನೇನೆ. ಅಯ್ಯೋ ಅಮ್ಮ, ನೀನೇ ಹೇಳಮ್ಮ, ಇರ್ಲಿ, ಪರವಾಗಿಲ್ಲ, ಹೇಳು, ಏನಾಗಲ್ಲ.
ಅಯ್ಯೋ, ಯಾರೋ ಒಬ್ರು ಹೇಳ್ರಿ ಈಗ ಏನು ಅಂತಾನ. ಹಾಂ, ಸುಮ್ಮನೆ ಎಳಿಯಕ್ಕೆ ಹೋಗ್ಬೇಡ್ರಿ, ನೀನು ಹೇಳು ನೀನು ಹೇಳು ಅಂತಾನ.
ಅಮ್ಮ ಹೇಳಮ್ಮ, ಅದಕ್ಕ್ಯಾಕೆ ಏನು ಅಪ್ಪ ಹತ್ರ ನೀನು ಅದನ್ನ ಹೇಳಕ್ಕೇನು ಯಾಕೆ ಎದಕ್ಕಂತ ಇದ್ಯಾ ಹೇಳು. ಏನು ಇಲ್ಲ, ಅದು ಅದು ಹೆಂಗೆ ಹೇಳೋದು ಅಂತ ಗೊತ್ತಾಗ್ತಿಲ್ಲ.
ಹೇಳಂಗಿದ್ರೆ ಹೇಳು, ಇಲ್ಲ ಅಂದರೆ ನಾನು ಹೋಗ್ತೀನಿ ಅಷ್ಟೇನಿ. ಹಾಂ.
ಅಯ್ಯೋ ಅಯ್ಯೋ ಅಯ್ಯೋ, ಹೇಳ್ತೀನಿ ಇರು. ಅದು ರೀ, ಅದು ನಿಮ್ಮ ಹೆಸರಿನಾಗೆ ಎಲ್ಲ ಆಸ್ತಿನೂ ಐತೆ ಅಲ್ವಾ? ನಮ್ಮನೆ ಹೊಲ, ಗದ್ದೆ, ತೋಟ, ಮನೆ ಎಲ್ಲ ನಿಮ್ಮ ಹೆಸರಿನಾಗೆ ಐತಲ್ವಾ?
ಹ್ಞೂ, ನಮ್ಮಪ್ಪನಿಂದ ನನಗೆ ಬಂದಿರೋದು, ನಾನು ಸಂಪಾದನೆ ಮಾಡಿರೋದು ಅಷ್ಟೈತೆ, ನಮ್ಮ ಅಪ್ಪನಿಂದ ಬಂದಿರೋದು ಅಷ್ಟೈತೆ. ಏನಿವಾಗ ನನ್ನ ಹೆಸ್ರಿಗೆ ಬರದೆ ಇನ್ಯಾರ ಹೆಸ್ರಿಗೆ ಬರಬೇಕಾಗಿತ್ತು? ಹಾಂ.
ಹಂಗಲ್ಲ, ಅದು ಆ ಆಸ್ತಿ ಎಲ್ಲನ ನೇತ್ರಮ್ಮ ಭಾಗ ಮಾಡ್ಕಮನ ಅಂತ ಹೇಳ್ತಾ ಇದ್ದಾಳೆ. ಹಾ.
ಭಾಗನ ಅಂದರೆ ಏನು ನಿಮ್ಮ ಮಾತಿನ ಅರ್ಥ? ಯಾರ್ಯಾರು ಭಾಗ ಮಾಡ್ಕೋಬೇಕು? ಓ, ಅಂದರೆ ನನಗೆ ಅರ್ಥ ಆಗಲಿಲ್ಲ. ಭಾಗ ಮಾಡ್ಕೊಂಬೋದು ಅಂದರೆ ಯಾರ್ಯಾರು ಭಾಗ ಮಾಡ್ಕೊಬೇಕು? ನಾನು ಒಬ್ಬನೇ ತಾನೇ ಮಗ.
ಅಯ್ಯೋ, ನಿಮ್ಮ ಮಗ ನೀವೊಬ್ರೇನೆ. ಭಾಗ ಮಾಡ್ಕೊಂಬರೋದು ಅಂದ್ರೆ ನಿಮ್ಮ ಹೆಸರಿನಾಗೆ ಐತಲ್ಲ ಆಸ್ತಿ ಎಲ್ಲನ, ಅದನ್ನ ನನ್ನ ಹೆಸರಿಗೆ ಮಾಡಿಸ್ಕ ಅಂತ ನೇತ್ರಮ್ಮ ಹೇಳ್ತಾ ಇದ್ದಾಳೆ. ಹ್ಮ್, ಅದಕ್ಕೆ ನನ್ನ ಹೆಸರಿಗೆ ಮಾಡಿಸ್ಕೊಂಡ್ರೆ ಆಮೇಲೆ ನಾನು ನನ್ನ ಮಕ್ಳ ಹೆಸರಿಗೆ ಮಾಡಿಸ್ತೀನಿ ಅಂತಾನ. ಹಾ.
ಯಾಕೆ, ಏನಾಯಿತು? ನನ್ನ ಹೆಸರಿನಾಗಿದ್ರೆ ನಾನೇನಾದರೂ ಕಳೆದ್ಬಿಡ್ತೀನಾ ಅಥವಾ ಯಾರಿಗಾನ ಮಾರ್ಕೊಂಡು ತಿಂತೀನಾ? ಏನಾಯ್ತು ಇವಾಗ? ಹಾಂ, ನಿನ್ನ ಹೆಸ್ರಿಗೆ ಯಾಕೆ ಮಾಡಿಸ್ಬೇಕು?
ಅಯ್ಯೋ ಅಪ್ಪ, ಅದು ನೀನು ಯಾವಾಗ ಎಲ್ಲಿರ್ತೀಯೋ ಅಂತ ಹೇಳಕ್ಕಾಗಲ್ಲ. ಅದು ಅಲ್ದೇನೆ ಆ ದೇವಮ್ಮರ್ ಬೇರೆ ನಿನ್ನ ಎಲ್ಲಿ ಯಾಮಾರ್ಸ್ಬಿಟ್ಟು ಸೈನ್ಗೀನ್ ಹಾಕಿಸ್ಕೊಂತಾರೋ ಮೋಸ ಮಾಡಿ ಅಂತಾನ. ಅದಕ್ಕೆ ನಿನ್ನ ಹೆಸರಿನಾಗಿರೋದೆಲ್ಲನ ನಮ್ಮ ಹೆಸ್ರಿಗೆ ಏನ್ ಮಾಡಿಸ್ಬೇಡ, ಅಮ್ಮನ ಹೆಸ್ರಿಗೆ ಮಾಡಿಸು ಸಾಕು. ಹ್ಮ್, ಆಮೇಲೆ ತೀರಾ ಅಮ್ಮಯ್ಯ ನನ್ನ ಹೆಸ್ರಿಗೂ ಅಣ್ಣನ ಹೆಸ್ರಿಗೂ ಮಾಡ್ಸುತ್ತೆ ಅರ್ಧ ಅರ್ಧ ಭಾಗನ.
ಅಂದರೆ ಈ ಮನೆಗಿರೋ ಹುಟ್ಟಿರೋದು ನೀವಿಬ್ರೇನಾ? ನೀನು ರಾಜ ಇಬ್ರೇನಾ?
ಮತ್ತಿನ್ಯಾರಪ್ಪ? ನಾನು ಅಣ್ಣಯ್ಯ ಇಬ್ರೇ ತಾನೆ.
ಪದ್ದು ಎಲ್ಲಿಗೆ ಹೋಗ್ಬೇಕು? ಹಾಂ, ನೀವಿಬ್ಬರೇ ಆಸ್ತಿ ಭಾಗ ಮಾಡ್ಕೊಂಡ್ರೆ? ಹಾಂ.
ಅಯ್ಯೋ ಅಪ್ಪ, ಅವಳಿಗೇನ್ ಮದ್ವೆನಾ ಏನಾಗೈತೆ ಹೇಳು? ಅವಳನ್ನ ನಾವೇ ನೋಡ್ಕೊಂತೀವಿ. ಸುಮ್ನಿರು, ನೀನೇನ್ ಹಿಂಗೆ ಹೇಳ್ತಾ ಇದ್ಯಾ? ನನ್ನ ತಂಗಿನ ನಾನ್ ನೋಡ್ಕಮಲ್ವಾ? ಅಣ್ಣ ನೋಡ್ಕೊಂಬದೇ ಇದ್ರು ಪರವಾಗಿಲ್ಲ, ನಾನಂತೂ ಅವಳನ್ನ ಕೈ ಹಿಡ್ದು ನೋಡ್ಕೊಂತೀನಿ. ಹಾ, ಅಕ್ಕಯಾಗಿ ನಾನ್ ನೋಡ್ಕಮ್ಮ ಕರ್ತವ್ಯ ನಂದು. ನೀನೇನ್ ಯೋಚನೆ ಮಾಡಬೇಡ, ಸುಮ್ನಿರು. ಪದ್ದುನ ಚೆನ್ನಾಗಿ ನೋಡ್ಕೊಂತೀನಿ. ನೀವು ಇರೋ ತಕ ನೀವು ನೋಡ್ಕೊಳ್ರಿ, ಆಮೇಲೆ ನೀವಿಲ್ದೇ ಇದ್ದಾಗ ನಾನೇ ನೋಡ್ಕೊಂತೀನಿ. ಅಣ್ಣಯ್ಯ ಮಲ್ಲಿ ಮಾತು ಕೇಳ್ಕೊಂಡು ಅವನು ಅವಳ ಪದ್ದು ನಾನು ನೋಡ್ಕೊಂತಾನೋ ಇಲ್ವೋ ಗೊತ್ತಿಲ್ಲ, ಹೇಳಕ್ಕಾಗಲ್ಲ.
ನೋಡಮ್ಮ, ಈಗ ಆಸ್ತಿನ ಯಾರ ಹೆಸ್ರಿಗೂ ಮಾಡ್ಸಂಗಿಲ್ಲ. ಹಾಂ, ಯಾರ ಹೆಸ್ರಿಗೂ ನಾನು ಮಾಡ್ಸಲ್ಲ, ಸುಮ್ಮನಿದ್ಬಿಡಿ. ಈ ಆಸ್ತಿ ವಿಚಾರನ ಮಾತಾಡಕ್ಕೆ ಹೋಗ್ಬೇಡ್ರಿ.
ಯಾಕ್ರಿ? ಅಯ್ಯೋ, ನಿಮ್ಮ ಮನ್ಸ್ನಾಗ ಏನಾದ್ರು ಆ ದೇವಮ್ಮಗೂ ಮಕ್ಳಿಗೂ ಆಸ್ತಿ ಕೊಡ್ಬೇಕು ಅಂತ ಐತೇನ್ ಆಸೆ? ಹಾ, ಅದಕ್ಕೆ ನಾ ಮಾಡ್ಸಲ್ಲ ಅಂತಿರೋದು.
ಏನೇ ಕಾಳಿ, ನಾನೇನಾದರೂ ಹೇಳದ್ನ ಹಂಗಂತಾನ? ಹಾಂ, ನಾನೇ ಹೇಳಿಲ್ಲ ತಾನೇ? ನೀನು ಯಾಕೆ ಸುಮ್ಮನೆ ಸುಮ್ಮನೆ ಕಲ್ಪನೆ ಮಾಡ್ಕೊಂತ ಇದೀಯಾ?
ತಿನ್ನೇನು, ಅವರೇ ಬೇಡ ಆಸ್ತಿ ಬೇಡ ಅಂತ ಹೇಳಿದಾರೆ ತಾನೆ? ನಮ್ಗೆ ಆಸ್ತಿ ಬೇಡ ಏನು ಬೇಡ ಅಂತಾನ. ಹಂಗಿದ್ಮೇಲೆ ನನ್ನ ಹೆಸರಿಗೆ ಮಾಡ್ಸಕ್ಕೆ ಏನ್ ನಿಮ್ಗೆ ಸಂಕಟ?
ನಿಮಗೆ ಯಾಕೆ ಇವಾಗ ನನ್ನ ಆಸ್ತಿ ಮೇಲೆ ಕಣ್ಣು? ಹಾಂ, ನಮ್ಮ ಆಸ್ತಿ ನನ್ನ ಮಕ್ಕಳಿಗೆ ಹೊರತು ಬೇರೆಯವ್ರಿಗೇನು ಕೊಡೋಕ್ಕಾಗುತ್ತಾ? ಹಾಂ.
ಏನಪ್ಪ ನೀನು, ನಿನ್ ಮಕ್ಕಳಿಗೆ ಅಂದ್ರೆ ಅವರು ಬರ್ತಾರಲ್ಲ, ಅಮ್ಮನ ಮಕ್ಕಳಿಗೆ ಅಂತ ಹೇಳು. ನಿನ್ ಮೊದಲನೇ ಹೆಂಡತಿ ಮಕ್ಕಳಿಗೆ ಮಾತ್ರ ಅಷ್ಟೇನೆ ನಿನ್ನ ಆಸ್ತಿ ಮೇಲೆ ಹಕ್ಕಿರೋದು. ಬೇರೆ ಮಕ್ಕಳಿಗೆ ಹಕ್ಕಿಲ್ಲ, ಏನೂ ಇಲ್ಲ. ನಮಗೆ ಮಾತ್ರ ಸೇರ್ಬೇಕು ಅದು. ನನಗೂ ಅಣ್ಣಯ್ಯಗೂ ಪದ್ದುಗೂ ಅಮ್ಮಯ್ಯಗೂ ಇಷ್ಟು ಜನಕ್ಕೆ ಮಾತ್ರ ನಿನ್ನ ಆಸ್ತಿ ಮೇಲೆ ಹಕ್ಕಿರೋದು, ಬೇರೆ ಯಾರಿಗೂ ಇಲ್ಲ. ಹ್ಞೂನ್ರಿ, ಅಯ್ಯ, ನಮ್ಮ ನೇತ್ರ ಮೇಲ್ತರದು ಸರಿಯಾಗೈತಿ, ನಮಗೆ ಮಾತ್ರ ಹಕ್ಕಿರೋದು. ನೀವು ಅವ್ರೇನಾದ್ರೂ ಯಾಮಾರ್ಸಿ ಯಾವ್ದನ ಪತ್ರ ಗಿತ್ರಕ್ಕೆ ಸೈನ್ ಗೀನ್ ಹಾಕಿಸ್ಕೊಂಡ್ರೆ ನೀವು ಬೇರೆ ಅವ್ರನ್ನ ಕಣ್ಣು ಮುಚ್ಕೊಂಡು ನಂಬ್ತೀರ. ಅವ್ರು ಏನು ಹೇಳಿದ್ರು ಆ ಏನು ಎತ್ತ ಅಂತ ವಿಚಾರಿಸಲ್ಲ, ಏನೂ ಇಲ್ಲ. ಆಮೇಲೆ ಏನಾದ್ರೂ ಯತನ ಯಾಮಾರ್ಸ್ಬಿಟ್ಟು ಅದಕ್ಕೊಂದು ಸೈನ್ ಹಾಕಿ ಇದಕ್ಕೊಂದು ಸೈನ್ ಹಾಕು ಅಂತೇಳಿ ಸೈನ್ ಗೀನ್ ಹಾಕಿಸ್ಕೊಂಡ್ರೆ, ಅವಳು ಮೊದ್ಲೇ ಅವಳು ಕಿಲಾಡಿ ಅವಳು, ಆ ಕಮ್ಲಿ ಅಂಬಳು. ಹಾ, ಒಂದಿಟ್ಟು ಟೀಚರ್ ಕೆಲಸ ಮಾಡ್ತಿದ್ದೆ ಅಂತ ಹೇಳಿ ಮೇರಿತಾಳೆ. ಬುದ್ಧಿವಂತಿಕೆಯಿಂದನ ಆ ದೇವಿನೂ ಅಷ್ಟೇನೆ ಯಾಮಾರ್ಸ್ಬಿಡ್ತಾಳೆ ನಿನ್ನ. ಬೆಣ್ಣೆಂಗ್ ಮಾತಾಡಿ ನೀನು ಅಷ್ಟೇನೆ, ಅವಳು ಮಾತಾಡದೆ ಇಟ್ಕೆ ಅವಳ ಮಕ ನೋಡ್ದೆ ಇಟ್ಕೆ ಅಲ್ಕಿಸಿತಿಯಲ್ಲ. ಯಾಮಾರ್ಸ್ಬಿಟ್ಟು ಆಮೇಲೆ ಸೈನ್ ಹಾಕ್ಸ್ಕೊಂಡ್ರೆ ಅದಕ್ಕೆ ನಮಗೆ ಭಯ. ಅದಕ್ಕೆ ಈಗಲೇನೆ ನನ್ನ ಹೆಸ್ರಿಗೂ ಮಾಡಿಸ್ಬಿಡು. ಆಮೇಲೆ ನಾನು ಹೆಂಗೋ ನಾನೇನು ನಮ್ಮ ರಾಜುಗೂ ನಮ್ಮ ನೇತ್ರಮ್ಗೂ ಈ ಅನ್ಯಾಯ ಆಗ್ದಂಗೆ ಇಬ್ರಿಗೂ ಅರ್ಧ ಅರ್ಧ ಹಂಚ್ತೀನಿ. ಹಾ.
ಓ, ಹಿಂಗೋ ಸಮಾಚಾರ? ಅದೆಲ್ಲ ಆಗಲ್ಲ. ನಾನಿರೋವರೆಗೂ ನಾನು ಯಾರಿಗೂ ಕೊಡಲ್ಲ ಆಸ್ತಿನ. ಹಾಂ, ನಮ್ಮ ಪದ್ದು ಎಲ್ಲಿ ಹೋಗ್ಬೇಕು ಇಬ್ಬರು ಹಂಚ್ಕೊಬಿಟ್ರೆ? ಹಾಂ, ಇಷ್ಟಕ್ಕೂ ನೀವು ಅಂದ್ಕೊಂಡಂಗೆ ನಾನೇನು ಕದ್ದು ಮುಚ್ಚಿ ಯಾರಿಗೂ ಆಸ್ತಿ ಕೊಡಲ್ಲ. ಹಾಂ, ಯಾರ್ಯಾರಿಗೆ ಹಕ್ಕೈತೋ ಅವ್ರಿಗೆಲ್ಲರಿಗೂ ಆಸ್ತಿ ಕೊಟ್ಟೇ ಕೊಡ್ತೀನಿ. ಅದು ಈಗಲ್ಲ. ಹಾಂ, ಇನ್ನೂ ಸ್ವಲ್ಪ ದಿನ ಹೋಗ್ಲಿ, ಸುಮ್ಮನೆ ಇರ್ರಿ, ಅದ್ರ ಬಗ್ಗೆ ಮಾತಾಡಬೇಡ್ರಿ. ನಾನು ಹೋಗಿ ಒಂದು ಸ್ವಲ್ಪ ಹೊತ್ತು ಮನೆ ಕಂಬ್ತೀನಿ.
ಅಯ್ಯೋ, ಇದೇ ನಮ್ಮ ನೇತ್ರಮ್ಮ ನಿಮ್ಮಪ್ಪ ಹಿಂಗಂದ್ಬಿಡ್ತು. ಅಯ್ಯೋ, ಅಲ್ಲ, ಏನಾದರೂ ನಿಮ್ಮ ಅಪ್ಪನ ಮನಸ್ಸಿನಾಗೆ ಆ ದೇವಮ್ಮಗೂ ದೇವಮ್ಮನ ಮಕ್ಕಳಿಗೂ ಆಸ್ತಿ ಕೊಡಬೇಕು ಅಂತ ಆಸೆ ಐತೋ ಏನೋ ಅಲ್ವಾ? ಎಷ್ಟೇ ಆಗಲಿ ಆ ದೇವಿನೂ ಇವ್ರೇಂತೀನಿ ಅಲ್ವಾ? ಅವೆರಡೂ ಈ ಅಪ್ಪಗೆ ಹುಟ್ಟಿದವೆ ಅಲ್ವಾ? ಆ ಆಸೆ ಇಲ್ದಂಗಿರುತ್ತಾ ಹೇಳು? ಆ.
ನನ್ಗೆ ಯಾಕೋನ ಅನುಮಾನ ಕಣಿ ನೇತ್ರಮ್ಮ, ನಿಮ್ಮ ಅಪ್ಪಯ್ಯ ನೀನು ಹೇಳ್ದಂಗೆ ಅವ್ರಿಗೂ ಆಸ್ತಿ ಕೊಡ್ತಾನೋ ಏನೋ. ಅಮ್ಮ, ಅನುಮಾನನೇ ಬೇಡ. ಅಪ್ಪಗೆ ನಮ್ಗಿಂತನ ದೇವಮ್ಮನ ಮನೆ, ಅವ್ರ ಮಕ್ಕಳು ಅಂದ್ರೆ ತುಂಬಾ ಪ್ರೀತಿ. ಅವ್ರು ಈ ಊರಾಗ ಬಂದಾಗಿಂದನ ನಿನಗೂ ಗೊತ್ತೈತಿ, ಅವ್ರ ಮನೆ ಅಂದ್ರೆ ಎಷ್ಟು ಪಂಚಪ್ರಾಣ. ಹೋಗಿ ಅಲ್ಲೇ ಉಂಡು ಬರೋದು, ಅವ್ರ ಜೊತೆ ಅವ್ರಿಗೆ ದುಡ್ಡು ಕೊಡೋದು ಎಲ್ಲ ಮಾಡ್ತೈತೆ ಅಪ್ಪಯ್ಯ. ಹೆಂಗಾದ್ರೂ ಮಾಡಿ ಆದಷ್ಟು ಬೇಗ ಅಪ್ಪಯ್ಯನ ಹೆಸರಿನಾಗಿರೋದ್ನ ನಿನ್ನ ಹೆಸ್ರಿಗಾದ್ರೂ ಮಾಡ್ಕೊಂಬ್ಲೇಬೇಕು. ಏನ್ ಮಾಡಾನೆ, ಏನ್ ಮಾಡಿದ್ರು ನಿಮ್ಮ ಅಪ್ಪಯ್ಯ ಒಪ್ಪಲ್ವಲ್ಲ. ಹಾ, ಅಯ್ಯೋ.
ಏ ಕಾಳಿ, ಕಾಳಿ, ಬಾರಿ ಇಲ್ಲಿ.
ಯಾಕೋ ಕರಿತೈತಿ ನಿಮ್ಮ ಅಪ್ಪಯ್ಯ, ಇರು ನೋಡೋಣ. ಥೂ, ಈ ಅಪ್ಪಯ್ಯಗೆ ನಮ್ಗಿಂತ ಅವ್ರ ಮೇಲೆ ಪ್ರೀತಿ ಜಾಸ್ತಿ ಅನ್ಸುತ್ತೆ. ಅವರೇ ಬೇಡ ಅಂತ ಹೇಳಿದ್ಮೇಲೆ ಈ ಅಪ್ಪಯ್ಯಗೇನು ಮಾಡ್ಸಕ್ಕೆ? ಅಮ್ಮನ ಹೆಸ್ರಿಗೆ ಮಾಡ್ಸಿರಾಯ್ತು, ನನ್ನ ಹೆಸ್ರಿಗೆ ಏನು ಮಾಡ್ಸೋದ್ ಬೇಡ. ಹೊರಗಡೆಕಾದ್ರೂ ಹೋಗಿ ಬರೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.